ಸಕ್ಕರೆ ಕಾಯಿಲೆ ಅನ್ನೋದು ದೊಡ್ಡವರಿಂದ ಹಿಡಿದು ಚಿಕ್ಕವರ ತನಕ ಎಲ್ಲರಿಗೂ ಇದೆ. ಇದಕ್ಕೆ ವಯಸ್ಸಿನ ಮಿತಿ ಇಲ್ಲ. ಹೊರಗಿನ ಆಹಾರ ಆಗಿರ್ಬೋದು, ಅತಿಯಾದ ಸ್ವೀಟ್ ಸೇವನೆ ಸಕ್ಕರೆ ಕಾಯಿಲೆಗೆ ಆಹ್ವಾನ ನೀಡುತ್ತೆ. ಸಕ್ಕರೆ ಕಾಯಿಲೆ ಒಮ್ಮೆ ದೇಹಕ್ಕೆ ಎಂಟ್ರಿ ಕೊಟ್ಟರೆ ಹೋಗೋ ಮಾತೇ ಇಲ್ಲ. ಸಕ್ಕರೆ ಕಾಯಿಲೆ ಬಂತಂದ್ರೆ ಮತ್ತೆ ಗುಣಪಡಿಸಲು ಸಾಧ್ಯವಿಲ್ಲ. ಆದರೆ ಔಷಧಿಯ ಮೂಲಕ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು. ಆದರೆ ನೀವೆಲ್ಲಾದರೂ ದೇವಸ್ಥಾನಕ್ಕೆ ಹೋದರೆ ಸಕ್ಕರೆ ಕಾಯಿಲೆ ಗುಣ ಆಗುತ್ತೆ ಅನ್ನೋದನ್ನ ಕೇಳಿದ್ದೀರಾ? ಹೌದು, ನಮ್ಮದೇ ಪಕ್ಕದ ರಾಜ್ಯವಾದ ತಮಿಳುನಾಡಿನಲ್ಲಿ ಸಕ್ಕರೆ ಕಾಯಿಲೆಯನ್ನ ಗುಣಪಡಿಸುವ ದೇವಸ್ಥಾನವೊಂದು ಇದೆ. ಸಕ್ಕರೆ ಕಾಯಿಲೆ ಇದ್ದವರು ಈ ದೇವಸ್ಥಾನಕ್ಕೆ ಭೇಟಿ ನೀಡಿದರೆ ಕೆಲವೇ ಕ್ಷಣದಲ್ಲಿ ನಿಮ್ಮ ಕಾಯಿಲೆ ವಾಸಿಯಾಗುತ್ತೆ. ವಿಚಿತ್ರವಾದರೂ ಇದು ಸತ್ಯ. ಅಂದ ಹಾಗೆ ಸಕ್ಕರೆ ಕಾಯಿಲೆಯನ್ನ ಗುಣಪಡಿಸುವ ದೇವಸ್ಥಾನ ಇರೋದಾದ್ರೂ ಎಲ್ಲಿ? ಈ ದೇವಸ್ಥಾನದ ವಿಶೇಷತೆ ಏನು ಅನ್ನೋದನ್ನು ನೋಡೋಣ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. ಡಾಕ್ಟರ್ ಹತ್ರ ಹೋದ್ರೇನೆ ಸಕ್ಕರೆ ಕಾಯಿಲೆ ಗುಣ ಆಗಲ್ಲ, ದೇವರ ಹತ್ರ ಹೋದ್ರೆ ಆಗುತ್ತಾ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಈಗಾಗಲೇ ಹುಟ್ಕೊಂಡಿದೆ ಅನ್ನೋದು ನನಗೆ ಗೊತ್ತು. ಆದರೂ ನಾನು ಹೇಳ್ತಾ ಇರೋದು ಸತ್ಯ. ಕಾಯಿಲೆ ಗುಣ ಆದವರೇ ಇದಕ್ಕೆ ಸಾಕ್ಷಿ. ತಮಿಳುನಾಡಿನ ತಾಂಜಾವೂರ್ ನಗರದಿಂದ ಸುಮಾರು ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿರುವ ಅಮ್ಮಪೇಟೆ ಎಂಬ ಗ್ರಾಮದಲ್ಲಿ ನೆಲೆಸಿರುವ ವೀಣಿ ಕುರುಂಬೇಶ್ವರ ದೇವಸ್ಥಾನವೇ ಸಕ್ಕರೆ ಕಾಯಿಲೆಯಿಂದ ಮುಕ್ತಿ ಕೊಡುವ ಪುಣ್ಯಕ್ಷೇತ್ರ. ದಿನವೊಂದಕ್ಕೆ ಇಲ್ಲಿಗೆ ಸಾವಿರಾರು ಭಕ್ತರು ಭೇಟಿ ನೀಡಿ ದೇವರ ದರ್ಶನವನ್ನ ಪಡೆದುಕೊಳ್ತಾರೆ. ಸಕ್ಕರೆ ಕಾಯಿಲೆ ಇದ್ದವರು ಈ ದೇವಸ್ಥಾನಕ್ಕೆ ಬಂದು ದೇವರಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿ ಈ ದೇವಸ್ಥಾನದ ಸಂಪ್ರದಾಯದಂತೆ ಪೂಜೆ ಸಲ್ಲಿಸಿ ತಮ್ಮ ಕಾಯಿಲೆಯಿಂದ ಮುಕ್ತಿಯನ್ನು ಪಡಿತಾ ಇದ್ದಾರೆ. ಅಂದಹಾಗೆ ವೀಣಿ ಕುರುಂಬೇಶ್ವರ ದೇವಸ್ಥಾನ ಸುಮಾರು ಐದು ಸಾವಿರ ವರ್ಷಗಳ ಹಳೆಯದ್ದು ಅಂತ ಹೇಳಲಾಗುತ್ತೆ. ಈ ದೇವಸ್ಥಾನದ ಗರ್ಭಗುಡಿಯಲ್ಲಿರುವ ಶಿವಲಿಂಗ ನೋಡುವಾಗ ಕಬ್ಬಿನ ರಾಶಿಯಲ್ಲಿ ಉದ್ಭವವಾದಂತೆ ಭಾಸವಾಗುತ್ತದೆ. ಅಲ್ಲದೆ ಇಲ್ಲಿನ ದೇವಸ್ಥಾನಕ್ಕೂ ಭಗವಾನ್ ಶ್ರೀಕೃಷ್ಣನಿಗೂ ಸಂಬಂಧವಿದೆ ಅಂತ ಹೇಳಲಾಗಿದೆ. ಇನ್ನು ಸಕ್ಕರೆ ಕಾಯಿಲೆಯಿಂದ ಮುಕ್ತರಾಗಬೇಕಾದ್ರೆ ಇಲ್ಲಿಗೆ ಬರುವ ಭಕ್ತರು ಅರ್ಧ ಕೆಜಿ ರವೆ ಮತ್ತು ಅಷ್ಟೇ ಪ್ರಮಾಣದ ಸಕ್ಕರೆಯನ್ನ ಮಿಶ್ರಣ ಮಾಡಿಕೊಂಡು ದೇವಸ್ಥಾನಕ್ಕೆ ತರಬೇಕು. ಬಳಿಕ ದೇವರ ಎದುರು ಭಕ್ತಿಯಿಂದ ಬೇಡಿಕೊಂಡು ಪ್ರಾರ್ಥನೆ ಮಾಡಬೇಕು. ಇದಾದ ಬಳಿಕ ದೇವಸ್ಥಾನದ ಹೊರಭಾಗದಲ್ಲಿ ಸಕ್ಕರೆ ಮತ್ತು ರವೆ ಮಿಶ್ರಣವನ್ನು ಹಾಕಬೇಕು. ಈ ವೇಳೆ ಅಲ್ಲಿಗೆ ಬರುವ ಇರುವೆಗಳು ರವೆಯನ್ನು ಬಿಟ್ಟು ಕೇವಲ ಸಕ್ಕರೆಯನ್ನ ಮಾತ್ರ ತಿನ್ನುತ್ತವೆ. ಈ ವೇಳೆ ಮಿಶ್ರಣದಲ್ಲಿ ಹೇಗೆ ಸಕ್ಕರೆ ಕಡಿಮೆ ಆಗುತ್ತದೆಯೋ ಅದೇ ರೀತಿ ಮನುಷ್ಯನ ದೇಹದಲ್ಲಿರುವ ಸಕ್ಕರೆ ಅಂಶಗಳು ಕಡಿಮೆ ಆಗುತ್ತಾ ಹೋಗುತ್ತದೆ ಅನ್ನೋದು ನಂಬಿಕೆ. ಇನ್ನು ಇಲ್ಲಿನ ಪವಾಡ ನೋಡಿ ವೈದ್ಯರು, ವಿಜ್ಞಾನಿಗಳೇ ಶಾಕ್ ಆಗಿದ್ದಾರಂತೆ. ಇಲ್ಲಿಗೆ ಭೇಟಿ ನೀಡಿ ಗುಣಮುಖರಾಗಿರುವ ಜನರನ್ನ ವಿಜ್ಞಾನಿಗಳು ಸಂಶೋಧನೆಯನ್ನು ಕೂಡ ನಡೆಸಿ ಬೆರಗಾಗಿದ್ದಾರಂತೆ. ಅಲ್ಲದೆ ವೈದ್ಯರು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿದ್ದ ವ್ಯಕ್ತಿಯನ್ನ ಪರಿಶೀಲಿಸಿದ್ದಾರೆ. ಅಲ್ಲದೆ ವ್ಯಕ್ತಿ ಇರುವೆಗಳಿಗೆ ಸಕ್ಕರೆ ಹಾಕಿದಾಗ ಇರುವೆಗಳು ಸಕ್ಕರೆಯನ್ನ ತಿಂತಾ ಇದ್ದಂತೆ ವ್ಯಕ್ತಿಯ ಜೀವದಲ್ಲಿ ಅಂದರೆ ದೇಹದಲ್ಲಿ ಸಕ್ಕರೆ ಅಂಶ ಕಡಿಮೆ ಆಗುವುದನ್ನು ಕಂಡು ಸ್ವತಃ ವೈದ್ಯರೇ ಬೆರಗಾಗಿ ದೇವರ ಪವಾಡವನ್ನು ಒಪ್ಪಿಕೊಂಡಿದ್ದಾರೆ. ಇನ್ನು ಮನುಷ್ಯನ ದೇಹದಲ್ಲಿರುವ ಸಕ್ಕರೆ ಅಂಶಗಳನ್ನು ಹೀರಿ ಸಕ್ಕರೆ ಕಾಯಿಲೆಯಿಂದ ಮುಕ್ತಿ ಪಡೆಯುವಂತೆ ಮಾಡುವ ಇಲ್ಲಿನ ಇರುವೆಗಳನ್ನು ದೇವರ ಇರುವೆ ಅಂತ ಕರೀತಾರೆ. ಇಲ್ಲಿನ ಇರುವೆಗಳಿಂದಲೇ ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿರುವವರು ಗುಣಮುಖರಾಗ್ತಾ ಇದ್ದಾರೆ. ಹಾಗಾಗಿ ದೇವಸ್ಥಾನದ ವಠಾರದಲ್ಲಿರುವ ಇರುವೆಗಳನ್ನು ಇಲ್ಲಿನ ಜನರು ಹಾಗೂ ಭಕ್ತರು ಪೂಜ್ಯನೀಯ ಭಾವನೆಯಿಂದ ನೋಡಿಕೊಳ್ತಾರೆ. ನಿಮಗೂ ಸಕ್ಕರೆ ಕಾಯಿಲೆ ಇದ್ದರೆ ಒಮ್ಮೆ ಭೇಟಿ ನೋಡಿ, ಯಾರಿಗೊತ್ತು ಸಕ್ಕರೆ ಕಾಯಿಲೆ ಕಮ್ಮಿ ಆದರೂ ಆಗ್ಬೋದು, ಆ ಪವಾಡ ನಿಮ್ಮಲ್ಲೂ ನಡೆದರೂ ನಡಿಬೋದು. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.